Hi friends, good morning, welcome back to my YouTube channel. ಇದು Sunday morning to evening vlog ಆಗಿರುತ್ತೆ. ಇವತ್ತು ಸಂಡೇ ಮಾರ್ನಿಂಗ್ ಹೊರಗಡೆ ಟಿಫನ್ ಮಾಡೋಣ ಅಂತ ಔಟ್ಸೈಡ್ ಹೋಗ್ತಾ ಇದ್ದೀವಿ. ಹಾಗೆ ಟಿಫನ್ ಮಾಡಿಕೊಂಡು ಅವ್ನಿಗೆ ಸ್ವಲ್ಪ ಹೇರ್ ಕಟ್ಟು ಮತ್ತು ಫೋಟೋಶೂಟ್ ಮಾಡೋದಿತ್ತು. ಇಡ್ಲಿ ಮತ್ತು ಪಲಾವು ತಿನ್ಕೊಂಡು ಇಲ್ಲೇ ಪಕ್ಕದಲ್ಲಿ ಅಣ್ಣಮ್ಮ ದೇವಿ ಜಾತ್ರೆ ಇತ್ತು ಡಿ ಗ್ರೂಪಲ್ಲಿ. ಅಂದರೆ ಅಣ್ಣಮ್ಮ ದೇವಿ ಕೂರಿಸಿದ್ದಾರೆ. ನಿನ್ನೆ ಇತ್ತು ಅದು ಜಾತ್ರೆ, ನಾವು ಬಂದಿರಲಿಲ್ಲ. ಜಸ್ಟ್ ಮಕ್ಕಳು ಏನೋ ಟಾಯ್ಸ್ ಬೇಕು ಅಂದರು, ಎರಡು ಬಲೂನ್ ಕೊಡ್ಸೋಣ ಅಂತ ಬಂದೆ. ಒಳಗಡೆ ಏನೂ ಹೋಗಲಿಲ್ಲ, ಕಟಿಂಗ್ ಶಾಪಿಗೆ ಲೇಟ್ ಆಗುತ್ತೆ ಅಂತ ಸುಮ್ಮನೆ ಅಲ್ಲೇ ಬಂದು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಮಕ್ಕಳು ಎರಡು ಬಲೂನ್ ತೊಗೊಂಬಿಟ್ಟು ಕಟಿಂಗ್ ಶಾಪಿಗೆ ಹೋದರು. ಅಲ್ಲಿ ಸ್ವಲ್ಪ ವೇಟಿಂಗ್ ಇರುತ್ತೆ. ನಾವು ಇವತ್ತು ಮಧ್ಯಾಹ್ನ ಬೇರೆ ಒಂದು ಫಂಕ್ಷನ್ ಇದೆ ಬೀಗ್ರೂಟ, ಅಲ್ಲಿಗೆ ಹೋಗಬೇಕು. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋಕ್ಕೆ ಲೇಟ್ ಆಗುತ್ತೆ, ಅದಕ್ಕೆ ಶೆಲೂನ್ಗೆ ಬಂದ್ವಿ ಇವಾಗ. ಅಲ್ಲಿ ಒಂದು 2-3 ಕಸ್ಟಮರ್ ಇದ್ದರು, ಅವ್ರದ್ದಾದ್ಮೇಲೆ ನಮ್ಮ ಮಕ್ಳದ್ದು ಮಾಡ್ತೀನಿ ಅಂತ ಹೇಳಿದರು. ಜಾಸ್ತಿ ಏನು ಕೂದಲು ಬಂದಿರಲಿಲ್ಲ ದಿಶುದು ಚಿಂಟುದು, ಸುಮ್ಮನೆ ಒಂದು ಸ್ಟೈಲಾಗಿ ಮಾಡೋಣ ನಾನು ಸ್ಕೂಲ್ಗೆ ಹೋಗ್ತಾನೆ ಅಂತ ಮಾಡಿಸ್ತಾ ಇದ್ದೀವಿ ಅಷ್ಟೇ.
ಯಾರಿದು? ಅಲ್ಲಿ ದಿಶು ಇದೆ, ಇಲ್ಲಿ ಚಿಂಟು ಇದೆ.
ಕಟಿಂಗ್ ಎಲ್ಲ ಮುಗಿಸಿದ್ವಿ. ಒಂದು ಟೀ ಶರ್ಟ್ ತೊಗೊಂಡೋಗಿದ್ದೆ ಜೊತೆಗೇ. ಹಾಗೆ ಅಲ್ಲೇ ಒಂದು ಸ್ವಲ್ಪ ಫೇಸ್ ವಾಶ್ ಮಾಡಿ ಜಸ್ಟ್ ಮೇಲೆ ಟೀ ಶರ್ಟ್ ಹಾಕ್ಬಿಟ್ಟು ಫೋಟೋ ತೆಗಿಸ್ತಾ ಇದ್ದೀನಿ. ಅವನಿಗೆ ಪಾಸ್ಪೋರ್ಟ್ ಫೋಟೋ ಬೇಕಾಗಿತ್ತು ಆ್ಯಂಡ್ ಅಪ್ಲೋಡ್ ಮಾಡೋಕ್ಕೆ ಒಂದು ಸಾಫ್ಟ್ ಕಾಪಿ ಬೇಕಾಗಿತ್ತು ಅವನ ಎಂಟ್ರದಲ್ಲಿ. ಯಜಮಾನ್ರು ಇಲ್ಲಿ ಫೋಟೋ ಸ್ಟುಡಿಯೋ ಹತ್ರ ಬಿಟ್ಬಿಟ್ಟು ಸ್ವಲ್ಪ ಅವನಿಗೆ ಬುಕ್ಸ್ಗೆ ಕವರ್ ಹಾಕೋಕ್ಕೆ ಬೇಕಾಗಿತ್ತು, ಬ್ಲೈಂಡು ಅದೆಲ್ಲ ತೊಗೊಂಬರಕ್ಕೆ ಹೋಗಿದ್ದಾರೆ. ಇನ್ನೇನು ಸ್ಟಾಪ್ಲರು ಮತ್ತು ರೈಟಿಂಗ್ ಎಲ್ಲ ಇತ್ತು, ಅದೊಂದು ತೊಗೊಂಬರ್ತೀನಿ ಅಂತ ಹೋದರು. ಜಸ್ಟ್ 8 ಕಾಪಿ ಫೋಟೋಸ್ ತೊಗೊಂಡೆ, ಒಂದು ಸಾಫ್ಟ್ ಕಾಪಿ ತೊಗೊಂಡು ಅಲ್ಲೇ ಸೈಜ್ ಎಷ್ಟು ಅಂತ ಹೇಳಿದೆ. ಫೋಟೋ ಎಲ್ಲ ಕಳಿಸಿದ್ರು, ಅಪ್ಲೋಡ್ ಮಾಡಿದೆ ಎಂಟ್ರಾಗೆ. ಅಂದ್ರಳ್ಳಿಲ್ಲ ಇರೋ ಸ್ಟುಡಿಯೋಗೆ ಬಂದಿದ್ವಿ. ಫೋಟೋ ಶೂಟ್ ಅದೆಲ್ಲ ಕೆಲಸ ಮುಗೀತು. ಹಾಗೆ ಕೆಳಗಡೆ ಬಂದೆ, ಜ್ಯೂಸ್ ಅಂಗಡಿ ಇತ್ತು, ಜ್ಯೂಸ್ ಕುಡಿದು ಎಲ್ಲ ವೇಟ್ ಮಾಡ್ತಾಯಿದ್ದೀನಿ. ಇವಾಗ ಹಸ್ಬೆಂಡ್ ಬಂದು ಕರ್ಕೊಂಡು ಹೋಗ್ತಾರೆ. ಹಾಗೆ ಮದುವೆಗೆ ಬೇರೆ ಹೋಗಬೇಕು. ಇಬ್ಬರು ಜ್ಯೂಸ್ ಕುಡಿದ್ರು, ಐಸ್ ಕ್ರೀಮ್ ತಿಂತಾ ಕೂತಿದ್ದಾರೆ. ಅವ್ರ ಟಾಯ್ಸ್ ನಾನು ಹಿಡ್ಕೊಂಡು ಕೂತಿದ್ದೀನಿ. ಹಾಗೆ ಮನೆಗೆ ಹೋಗಿ ಸ್ವಲ್ಪ ರೆಡಿ ಆಗಿಬಿಟ್ಟು ಬೀಗ್ರೂಟಕ್ಕೆ ಹೋಗಬೇಕು. ಆಮೇಲೆ ಅದ್ರದ್ದು ಸಪ್ರೇಟ್ ಬ್ಲಾಗ್ ಮಾಡಿ ಹಾಕ್ತೀನಿ.
Hi friends, good morning. ಇದು ನಮ್ಮ ದಿಶುದು LKG uniform, yellow T shirt ಬರುತ್ತೆ. ಅದಕ್ಕೆ ಮ್ಯಾಚಿಂಗ್ ಗ್ರೀನ್ ಕಲರ್ ಸೈಡಲ್ಲಿ ಎಲ್ಲೋ ಬರುತ್ತೆ ಈ ಥರ ಪ್ಯಾಂಟು. ಲಾಸ್ಟ್ ಇಯರು ರೆಡ್ ಬಂದಿತ್ತು, ಆ್ಯಂಡ್ ನೆಕ್ಸ್ಟ್ ಇಯರು ಈ ಪ್ಯಾರೆಟ್ ಗ್ರೀನ್ ಬರುತ್ತೆ. ಈ ಥರ ಸಾಕ್ಸು ಸೇಮ್ ಲಾಸ್ಟ್ ಇಯರ್ ಹಂಗೆ ಇತ್ತು, ನೆಕ್ಸ್ಟ್ ಇಯರ್ ಅದೇ ಕಂಟಿನ್ಯೂ ಆಗುತ್ತೆ. ಎಲ್ಲ ಕಲರಿಂಗ್ ಮಾಡೋದು ಅನಿಸುತ್ತೆ. ಎಲ್ಲ ಇಲ್ಲೇನು ಯೂಸ್ ಮಾಡೋಂಗಿಲ್ಲ, ಎಲ್ಲದಕ್ಕೂ ಒಂದು ಲೇಬಲ್ ಹಾಕ್ಬಿಟ್ಟು ಕಳಿಸ್ಬೇಕು ಸ್ಕೂಲ್ಗೆ. ಈಗ ಎಲ್ಲದಕ್ಕೊಂದು ಲೇಬಲ್ ಹಾಕ್ತಾಯಿದ್ದೀನಿ.
ಇದು notebooks, 2 lines, 6 lines, 2 lines, 3 lines ಆ ಥರ ಇದೆ. ಟೋಟಲ್ 6 ನೋಟ್ಬುಕ್ಸ್ ಇದೆ. ಎಲ್ಲ ಸ್ಕೂಲ್ ಬುಕ್ಸೇ. ಇದು ಆ್ಯಕ್ಚುಲಿ ಡ್ರಾಯಿಂಗ್ ಬುಕ್ಸು. ಇದು 6 ಒಂದು ಸಿಲೆಬಸ್ ಬುಕ್ಕು. ಇದು literary skill 1, literary skill 2, phonic reader, numerical skill 1, numerical skill 2, general awareness. And ಇದು ಕಲರಿಂಗ್, ಅಂದರೆ ಜಸ್ಟ್ ಡ್ರಾಯಿಂಗ್ ಇರುತ್ತೆ, ಅದನ್ನು ಕಲರಿಂಗ್ ಮಾಡೋದು. ಇದು ರೈಟಿಂಗ್ ಪ್ಯಾಡು ಸ್ಕೂಲಿಂದಲೇ ಕೊಟ್ಟಿದ್ದಾರೆ. ಎಲ್ಲದಕ್ಕೂ ದಿಶಾಂತ್ ವಿ ಗೌಡ ಅಂತ ಹಾಕಬೇಕು. ನನ್ನ ಸೆಕ್ಷನ್ ಯಾವುದು ಅಂತ ಗೊತ್ತಿಲ್ಲ, ಜಸ್ಟ್ ಇಷ್ಟೇ ಬಿಡ್ತಾ ಇದ್ದೀನಿ.
ಮಕ್ಕಳಿಬ್ಬರು ಮಲಗಿದ್ರು. ಇದನ್ನೆಲ್ಲ ಟ್ಯೂಸ್ಡೇ ನಾವು ಸ್ಕೂಲ್ಗೆ ಸಬ್ಮಿಟ್ ಮಾಡಬೇಕು. ಸೊ ಹಾಗಾಗಿ ಎಲ್ಲ ಬುಕ್ಸ್ಗೂ, ನೋಟ್ ಬುಕ್ಸ್ಗೂ, ಒಂದು ಏನೇನು ಮಟೀರಿಯಲ್ಸ್ ಇದೋ ಎಲ್ಲರಿಗೂ ಎಲ್ಲದಕ್ಕೂ ಪರ್ಮನೆಂಟ್ ಮಾರ್ಕರಿಂದ ದಿಶಾಂತ್ ವಿ ಗೌಡ ಅಂತ ಎಲ್ಲದಕ್ಕೂ ಬರಿತಾ ಇದ್ದೀನಿ. ಅದೆಲ್ಲ ಬರೆದ್ಬಿಟ್ಟು ಆಮೇಲೆ ಎಲ್ಲ ಬುಕ್ಸಿಗೂ ಸ್ವಲ್ಪ ಪೇಪರ್, ಟ್ರಾನ್ಸ್ಪರೆಂಟ್ ಪೇಪರ್ ಇದೆ, ಅದನ್ನು ಕವರ್ ಹಾಕ್ಬಿಟ್ಟು ಸ್ಟೆಪ್ಲರಿಂದ ಪಿನ್ ಮಾಡಿ ನೀಟಾಗಿ ಇಡಬೇಕು. ಇದೆಲ್ಲ ಮಾಡೋಷ್ಟೊತ್ತಿಗೆ 1 ಅವರ್ ಆಗುತ್ತೆ. ಅವ್ರು ಎದ್ದೇಳೋಷ್ಟೊತ್ತಿಗೆಲ್ಲ ಮಾಡಬೇಕು. ಎಲ್ಲದಕ್ಕೂ ನೇಮೆಲ್ಲ ಬರೆದಿಟ್ಟೆ. ಯಜಮಾನ್ರು ಹೆಲ್ಪ್ ಮಾಡ್ತೀನಿ, ನಾನು ಹಾಕ್ತೀನಿ ಅಂತ ಹೇಳಿದರು. ಬಟ್ ಹೋಗಿ ಮಲ್ಕೊಂಬಿಟ್ರು, ನಿದ್ದೆ ಬಂತು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಮಕ್ಕಳ ಜೊತೆ ಅವರು ಮಲಗಿದ್ದಾರೆ, ನಾನೇನೆ ಎಲ್ಲನೂ ಮಾಡ್ತಾಯಿದ್ದೀನಿ. ನಮ್ಮ ಮಾವ ಬಂದರೆ ಹೆಲ್ಪ್ ಮಾಡ್ತೀನಿ ಅಂತ, ಬೇಡ ಮತ್ತೇನಾದರೂ ಹಾಳು ಮಾಡಿಬಿಡ್ತೀರಂತ ಬೇಡ ಅಂದೆ. ನಾವು ಚಿಕ್ಕವರಿದ್ದಾಗ ನಮ್ಮ ಸ್ಕೂಲ್ ಬುಕ್ಗಳಿಗೆಲ್ಲ ನಮ್ಮ ಪಪ್ಪನೇ ಮಾಡಿಕೊಡ್ತಿದ್ರು. ಎಲ್ಲ ನೀಟಾಗಿ ಕವರ್ ಹಾಕಿ, ಸ್ಟಾಪ್ಲರ್ ಹಾಕಿ ನೀಟಾಗಿ ನಮ್ಮ ಅಪ್ಪಾಜಿನೇ ಮಾಡಿಕೊಡ್ತಿದ್ರು ಎಲ್ಲರ ಬುಕ್ಕಿಗೂ.
ಮಕ್ಕಳು ಎದ್ದಷ್ಟೊತ್ತಿಗೆ ಎಲ್ಲನೂ ಕವರ್ ಹಾಕ್ಬಿಟ್ಟು ನೀಟಾಗಿ ಆ ಪೇಪರಲ್ಲಿ ಹಾಕ್ಬಿಟ್ಟು ಇಟ್ಟೆ. ಇದನ್ನು ನಾವು ಮಂಗಳವಾರ ಹೋಗಬೇಕು ಸ್ಕೂಲ್ಗೆ, ಟ್ಯೂಸ್ಡೇ. ಅವತ್ತು ನಮ್ಗೆ ಇನ್ನೊಂದು ದಿನ ಸೆಕೆಂಡ್ ಡೇ ಓರಿಯೆಂಟೇಷನ್ ಕ್ಲಾಸ್ ಇದೆ ಪೇರೆಂಟ್ಸ್ಗೆ. ಸೊ ಅವತ್ತು ಹೋಗ್ಬಿಟ್ಟು ಸಬ್ಮಿಟ್ ಮಾಡಿಬಿಟ್ಟು ಬರಬೇಕು. ಒಂದು ಫೋಟೋ ಇದಕ್ಕೆ ಅಲ್ಮನಿಕ್, ಅಂದರೆ ಇದು ಕ್ಲಾಸ್ ಡೈರಿ, ಇದಕ್ಕೆ ಅಂಟಿಸ್ಬೇಕು. ಇದನ್ನು ಮಾತ್ರ ಅವ್ನು ಡೈಲಿ ಕ್ಯಾರಿ ಮಾಡೋದು. ಎಲ್ಲ ಬುಕ್ಸು ಅಲ್ಲೇ ಸ್ಕೂಲಲ್ಲೇ ಇರುತ್ತೆ. ಅವನಿಗೆ ಚಿಕ್ಕ ಮಕ್ಕಳು ಡೈಲಿ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ. ಸೊ ವೀಕ್ಲಿ ಏನಾದರೂ ಹೋಮ್ವರ್ಕ್ ಇದ್ದರೆ, ಸೈನ್ ಮಾಡೋದಿದ್ದರೆ ಮಾತ್ರ ಮನೆಗೆ ಸೆಂಡ್ ಮಾಡಿರ್ತಾರೆ.
ಮಗಂದು ಸ್ಕೂಲ್ದೆಲ್ಲ ಬುಕ್ಸ್ಗೆ ಕವರೆಲ್ಲ ಹಾಕಿ ಎಲ್ಲದಕ್ಕೂ ಲೇಬಲ್ ಮಾಡಿದೆ. ಮಾರ್ನಿಂಗ್ ಎಲ್ಲ ಫೋಟೋ ಹೊಡ್ಸ್ಕೊಂಡು ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡಿದೆ. ಅಂತೂ ಇಂತೂ ಎಲ್ಲ ಮಗಂದು ಆಲ್ಮೋಸ್ಟ್ ಮುಗೀತು. ಇನ್ನೊಂದೆರಡು ಆನ್ಲೈನ್ ಅಪ್ಲಿಕೇಶನಲ್ಲಿ ಒಂದು ಸಬ್ಮಿಟ್ ಮಾಡಬೇಕು. ಒಂದೆರಡು ಪ್ರೋಗ್ರಾಮ್ ಇದೆ, ಅದನ್ನು ಮಾಡಬೇಕು. ಮಕ್ಕಳಿಬ್ಬರು ಮಲಗಿದ್ದಾರೆ ಇವಾಗ. ಒಂದು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಬೇಕು. ಇಲ್ಲೇ ಮದುವೆ ಮನೇಲಿ ಊಟ ಮಾಡಿ ಬಂದಿದ್ದೆ. ಇನ್ನು ರಾತ್ರಿಗೆ ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು.
ಆಲ್ಮೋಸ್ಟ್ ನನ್ನ ವೀಡಿಯೋ ಯಾರು ನೋಡ್ತಾ ಇದ್ದಾರೆ ಎಲ್ರಿಗೂ ಗೊತ್ತಿದೆ ನನ್ನ ಮಗನ ಸ್ಕೂಲು Delhi Public School, Bengaluru West, ಅಂದರೆ ವೆಸ್ಟ್ ಬೆಂಗಳೂರಲ್ಲಿದೆ, ಮಾದನಾಯಕನಹಳ್ಳಿ ಹತ್ರ. ಫಸ್ಟ್ ಟರ್ಮ್ ಸ್ಕೂಲ್ ಫೀಸ್ ಬಂದುಬಿಟ್ಟು 58,360 ಇದೆ. ಸೆಕೆಂಡ್ ಟರ್ಮ್ದು ಸೇಮ್ ಇದೆ, 58,360, and 5,250 extra fees ಇದೆ. ಆ್ಯಂಡ್ ನಾವು ಸ್ಕೂಲ್ ಬಸ್ಸಿಗೆ ಹಾಕಿರೋದ್ರಿಂದ ಬಸ್ ಫೀಸು 40,000 ಆಗುತ್ತೆ. ಟೋಟಲ್ ಈಗ 1,36,000 ಕಟ್ಟಬೇಕು ಫಸ್ಟ್ ಟರ್ಮು, ಮತ್ತು ಆಮೇಲೆ 56,000.
ಟೋಟಲ್ ನನ್ನ ಮಗನ ಸ್ಕೂಲ್ ಫೀಸ್ ಬಗ್ಗೆ ನಾನು ಸ್ಕ್ರೀನ್ಶಾಟ್ ಹಾಕಿದ್ದೆ. ಈಗ 1,36,000 ಕಟ್ಟಬೇಕು. ಆಮೇಲೆ ಸೆಕೆಂಡ್ ಟರ್ಮ್ ಅಂದರೆ ಡಿಸೆಂಬರಲ್ಲಿ 58,000. Total around 1,98,000 ಆಗುತ್ತೆ, ಅಂದರೆ 2 ಲ್ಯಾಕ್ ಅಂದ್ಕೊಳ್ಳಿ. ಮತ್ತು ಸ್ವಲ್ಪ ಎಕ್ಸ್ಟ್ರಾ ಒಂದು 20,000 ಖರ್ಚಾಗುತ್ತೆ. ಆ್ಯಂಡ್ ಲಾಸ್ಟ್ ಇಯರ್ ಇದ್ರಿಗಿಂತ 90,000 ಜಾಸ್ತಿ ಇತ್ತು. ಅದು ಡೊನೇಷನು, ಅದು ಈ ವರ್ಷ ಇಲ್ಲ, ಅದು ಫಸ್ಟ್ ಇಯರ್ ಮಾತ್ರ. ಆಮೇಲೆ ನಾವು ಸ್ಕೂಲ್ ಯಾವಾಗ ಬಿಡ್ತೀವಿ ಆವಾಗ ಹಾಫ್ ರಿಟರ್ನ್ ಆಗುತ್ತೆ. ಅಂದರೆ ನಾವು ಈಗ 10th ಮುಗಿದ್ಮೇಲೆ ಬಿಟ್ಟರೆ ಹಾಫ್ ರಿಟರ್ನ್ ಆಗುತ್ತೆ, 45 ಅಷ್ಟೇ.
ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.